Good evening friends. ಈಗ ಮತ್ತೊಮ್ಮೆ ನಾವು ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಪರ್ಟಿಕ್ಯುಲರ್ ಆಗಿ ಜೀರೋ ಆರ್ಟಿಕಲ್ಸ್ ಬಗ್ಗೆ ತಿಳ್ಕೊಳ್ಳೋಣ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ, school, college, university, temple, mosque, church, hospital, prison ಮತ್ತು ಮಾರ್ಕೆಟು ಮುಂದೆ, ಸಾರಿ, ಹಿಂದೆ ಯಾವುದೇ ಆರ್ಟಿಕಲ್ಲು ಬರಬಾರ್ದು. ಆಗ ಮಾತ್ರ ಅವುಗಳಿಗೆ ನಾವು ಜೀರೋ ಆರ್ಟಿಕಲ್ಲು ಅಂತ ಹೇಳೋಕ್ಕಾಗುತ್ತೆ. ನಿಮಗೆ ಜೀರೋ ಆರ್ಟಿಕಲ್ಲು ಬಗ್ಗೆ ಹೇಳಬೇಕಾದ್ರೆ ನಾನು ಕೆಲವು ವಾಕ್ಯಗಳ ಮೂಲಕ ಹೇಳ್ತಾ ಇದ್ದೀನಿ. ಮೊದಲನೇ ವಾಕ್ಯ, first sentences are there in first paragraph. In that I have mentioned complete sentences. I mean, in first paragraph I have mentioned three sentences. In the beginning I tell you that there is a school in our colony. My children go to that school. Full stop. I went to the same school to meet headmaster. ಅಂದರೆ ಆ ಪ್ಯಾರಾಗ್ರಾಫ್ದ ಕನ್ನಡ ಅರ್ಥ ಹೇಳ್ತೀನಿ ನೋಡಿ. ನಮ್ಮ ಕಾಲೋನಿಯಲ್ಲಿ ಒಂದು ಶಾಲೆ ಇದೆ. ನನ್ನ ಮಕ್ಕಳು ಅದೇ ಶಾಲೆಗೆ ಹೋಗುತ್ತಾರೆ. ನಾನು ಅದೇ ಶಾಲೆಯ ಮುಖ್ಯ ಶಿಕ್ಷಕರನ್ನು ಭೇಟಿಯಾಗಲು ಹೋಗಿದ್ದೆ ಅಂತ ಹೇಳಿದ್ದೇನೆ. ಕನ್ನಡದಲ್ಲಿ ಮೊಬೈಲಲ್ಲಿ ಟೈಪ್ ಮಾಡೋದು ತಪ್ಪಾಗಿದೆ, ಬೇಡಿ ಅಂತಾಗಿದೆ, ಭೇಟಿಯಾಗಲು ಹೋಗಿದ್ದೆ ಅಂತ ಆಗಬೇಕಾಗಿತ್ತು. ಇಲ್ಲಿ ಸೆಕೆಂಡ್ ಪ್ಯಾರಾಗ್ರಾಫು ಹೇಳ್ಬೇಕಾದ್ರೆ ನಾನು ಸೆಂಟೆನ್ಸನ್ನು ಕಟ್ ಮಾಡಿದ್ದೀನಿ. ನಿಮಗೆ ತಿಳಿಬೇಕು ಅಂತ ನಾನು ಮೂರು ವಾಕ್ಯಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಹೇಳಿದ್ದೀನಿ. ಅಂದರೆ ಮೂರು ಇಂಗ್ಲೀಷ್ ವಾರ್ತೆಗಳು, ಸಾರಿ, ಮೂರು ಇಂಗ್ಲೀಷ್ ವಾಕ್ಯಗಳು ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಹೇಳಿದ್ದೀನಿ. ಮೊದಲನೇ ವಾಕ್ಯ, "Devotees go to temple", ಅಂದರೆ ಭಕ್ತರು ದೇವಸ್ಥಾನಕ್ಕೆ ಹೋಗುತ್ತಾರೆ ಅಂತ ಆಗುತ್ತೆ. ನಂತರ "There is a temple in our street", ಅಂದರೆ ನಮ್ಮ ಬೀದಿಯಲ್ಲಿ ಒಂದು ದೇವಸ್ಥಾನವಿದೆ ಅಂತ ಆಗುತ್ತೆ. ಮೇಲೆ ಹೇಳಿದ್ನಲ್ಲ, ಡೆವೋಟೀಸು ಅಂದರೆ ಭಕ್ತರು ಅಂತ ಆಗುತ್ತೆ. ಟೆಂಪಲ್ಲು ಅಂದರೆ ದೇವಸ್ಥಾನ ಅಥವಾ ದೇವಾಲಯ ಅಂತ ಆಗುತ್ತೆ. ಎರಡನೇ ವಾಕ್ಯದಲ್ಲಿ ಸ್ಟ್ರೀಟು ಅಂದರೆ ನಮ್ಮ ಬೀದಿ ಅಂತ ಆಗುತ್ತೆ. ಅವರ್ ಸ್ಟ್ರೀಟು ಅಂದರೆ ನಮ್ಮ ಬೀದಿ ಅಂತ ಆಗುತ್ತೆ. ಎರಡನೇ ಪ್ಯಾರಾಗ್ರಾಫ್ದ ಮುಂದುವರಿದ ವಾಕ್ಯ, "I went to the temple to speak to the priest", ಅಂದರೆ ನಾನು ಪೂಜಾರಿಯೊಂದಿಗೆ ಮಾತನಾಡಲು ದೇವಸ್ಥಾನಕ್ಕೆ ಹೋದೆ ಅಂತ ಆಗುತ್ತೆ.
ಇಲ್ಲಿ ಪ್ರೀಸ್ಟು ಅಂದರೆ ಪೂಜೆ ಅಂತ ಆಗುತ್ತೆ. PRIEST priest ಆಗುತ್ತೆ. ಪ್ರೀಸ್ಟು ಅಂದರೆ ಪೂಜಾರಿ ಅಂತ ಆಗುತ್ತೆ. ಹಾಗೆ ವೆಂಟು ಅನ್ನೋದು ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ ಆಗುತ್ತೆ. ಅದರ ಪ್ರೆಸೆಂಟ್ ಟೆನ್ಸು ಗೋ ಅಂತ ಆಗುತ್ತೆ. ಕನ್ನಡದಲ್ಲಿ ವರ್ತಮಾನದಲ್ಲಿ ಗೋ ಹೋಗು ಅಂತ ಆಗುತ್ತೆ. ಥರ್ಡು ಪ್ಯಾರಾಗ್ರಾಫು is that nurses go to hospital ಅಂದರೆ ಕನ್ನಡದಲ್ಲಿ ದಾದಿಯರು ಆಸ್ಪತ್ರೆಗೆ ಹೋಗುತ್ತಾರೆ. ಮುಂದುವರೆದ ವಾಕ್ಯ, There is a government hospital in Koppal. There is a government hospital in Koppal ಅಂದರೆ ಕೊಪ್ಪಳದಲ್ಲಿ ಸರ್ಕಾರಿ ಆಸ್ಪತ್ರೆ ಇದೆ ಅಂತ ಆಗುತ್ತೆ. ಮುಂದುವರೆದು, I went to the hospital to get medicine for fever ಅಂದರೆ ನಾನು ಜ್ವರಕ್ಕೆ ಔಷಧಿ ತರಲು ಹೋಗಿದ್ದೆ ಅನ್ನಲಿಕ್ಕೆ ಆಗುತ್ತೆ. ಇಲ್ಲಿ fever, FEVER, fever ಅಂದರೆ ಜ್ವರ ಅಂತ ಆಗುತ್ತೆ. ಹಾಸ್ಪಿಟಲ್ ಅಂದರೆ ಆಸ್ಪತ್ರೆ, ವೆಂಟ್ ಅಂದರೆ ಹೋಗಿದ್ದೆ ಅಂತ ಆಗುತ್ತೆ. ಐ ಅಂದರೆ ನಾನು ಅಂತ ಅರ್ಥ ಆಗುತ್ತೆ. ಉಳಿದ ವಾಕ್ಯಗಳು ಅಂದರೆ ಜೀರೋ ಆರ್ಟಿಕಲ್ನ ಒಂದು ಮುಂದುವರೆದ ಉಳಿದ ವಾಕ್ಯಗಳನ್ನ ನೆಕ್ಸ್ಟ್ ಮಂಡೇ ಅಥವಾ ಬರುವ ಸೋಮವಾರ ನೋಡೋಣ ಮತ್ತು ತಿಳಿಯೋಣ. ಅಂದರೆ ಸೋಮವಾರ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇಂಗ್ಲೀಷಲ್ಲಿರುವ ಆರ್ಟಿಕಲ್ಸ್ನ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is that thank you very much.